ನನ್ನ ಕಣ್ಮುಂದೆನೆ. ಸೊ ಈಗ ತುಳಸಿ ಗಿಡಕ್ಕೆ ರೀಪಾಟಿಂಗ್ ಮಾಡ್ತಾರೆ ನಮ್ಮ ಶಿವು ಅವರು. ಸೊ ಅವನ ಮಗನೂ ಹೆಲ್ಪ್ ಮಾಡ್ತಾರೆ ತುಳಸಿ ರೀಪಾಟ್ ಮಾಡೋಕ್ಕೆ.
ಸರ್ ನೋಡಿ, ಈ ತರ ಕೆಳಗಡೆ ಬಾಟಮ್ ಇಡಬೇಕು.
ಸೊ ಈ ಥರ ಕಲ್ಗಳು ಬಾಟಮಲ್ಲಿ ಹಾಕ್ಬೇಕಂತೆ.
ಹಾ, ಆಮೇಲೆ ಕೋಕೋ ಪೆಟ್ ಹಾಕ್ಬೇಕು. ಕೋಕೋ ಪೆಟ್ ಇದ್ರೆ ಕೋಕೋ ಪೆಟ್ ಹಾಕ್ಬೋದು.
ಕೋಕೋ ಪ್ಲೇಟ್ ಅಂದ್ರೆ ಅಣ್ಣ ಇದು?
ಇದು ತೆಂಗಿನಕಾಯ್ದು ಪುಡಿ.
ತೆಂಗಿನಕಾಯಿ ಪುಡಿ. ಓಕೆ, ಕೋಕೋ ಪ್ಲೇಟ್ ಅಂದ್ರೆ ತೆಂಗಿನಕಾಯಿ ಪುಡಿ.
ಹಾ, ಇದು ಹಾಕ್ಬೋದು.
ಓಕೆ
ಮೊರ್ಲಿದ್ರೆ ಮೊರ್ಲು ಹಾಕ್ಬೇಕು.
ಓಕೆ.
ನೋಡಿ ಈ ತರ.
ಸೊ ಕೋಕೋ ಪ್ಲೇಟ್ ಒಂದು ಲೇಯರ್ ಹಾಕ್ತಾ ಇದ್ದಾರೆ ಈಗ.
ಹಾ, ಒಂದ್ ಲೇಯರ್ ಹಾಕ್ಬೇಕು. ಆಮೇಲೆ ಎಲ್ಲ ಮಿಕ್ಸಿಂಗು ನೋಡಿ ಇದು.
ಎಲ್ಲ ಕುರಿ ಗೊಬ್ಬರ ಎಲ್ಲ ಮಣ್ಣೆಲ್ಲ ಸೇರಿಸಿ ಇವ್ರು ಗೊಬ್ಬರ ಮಾಡ್ಕೊಂಡಿರ್ತಾರೆ.
ಹಾ, ಇದು ಮಿಕ್ಸಿಂಗು ಕೋಕೋ ಪೇಟು, ಕುರಿ ಗೊಬ್ಬರ, ಕೆಮ್ಮಣ್ಣು ಎಲ್ಲ ಮೂರು ಮಿಕ್ಸಿಂಗ್ ಇದೆ.
ಓಕೆ. ಈಗ ನೋಡ್ತಾ ಇರ್ಬೋದು, ಈಗ ಎಲ್ಲರೂ ತುಳಸಿ ಗಿಡನೇ ತಗೋತಾ ಇದ್ದಾರೆ. ಇನ್ನು ಮುಂದಿನ ತಿಂಗಳು ತುಳಸಿ ಹಬ್ಬ ಇದೆ ಅಂತ ತುಳಸಿ ಗಿಡನೇ ತಗೋತಾ ಇದ್ದಾರೆ. ಸೊ ನೀವು ಯಾವಾಗಲೇ ಬನ್ನಿ ತಿರುಮಲ ನರ್ಸರಿಗೆ. ಸೊ ತುಳಸಿ ಗಿಡಗಳಿದೆ, ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿದೆ.
ಹೂವು ಬಿಡತ್ತಲ್ಲ,
ನೋಡಿ, ಅಲ್ಲಿ ಶೆಲ್ ಪೆಟ್ರೋಲ್ ಬಂಕ್ ನೋಡ್ಬೋದು.
ಹೂವು ಕಟ್ ಮಾಡ್ಬೇಕು.
Shell petrol bunk diagonal opposite ಇದೆ ತಿರುಮಲ ನರ್ಸರಿ ಅಂತ.
ಹಾ, ಅದೇ ಆಗಿರೋದು. ಹೂವು ಯಾವಾಗಾದ್ರೂ ಆಗ್ಲಿ ಈ ತರ ಹೂವು ಬರೋಕ್ ಬಿಡ್ಬಾರ್ದು. ಬಿಟ್ರೆ ಈ ತರ ಕಡ್ಡಿ ತರಾನೇ ಇರ್ತದೆ.
ಓಕೆ, ಹೂವು ಬಂದಿದ ತಕ್ಷಣ ಕಟ್ ಮಾಡ್ಬೇಕು.
ಕಟ್ ಮಾಡಿ, ಹಾ, ಕಟ್ ಮಾಡ್ಬೇಕು. ಕಟ್ ಮಾಡಿದ್ರೇನೆ ಬ್ರಾಂಚಸ್ ಚೆನ್ನಾಗ್ ಬರೋದು, ಹೂವು ಮತ್ತೆ ಎಲೆನೂ ಚೆನ್ನಾಗಿರೋದು.
ಸೊ ಹೂ ಬಂದಿದ ತಕ್ಷಣ ಹೂ ಮಾತ್ರ ಕಟ್ ಮಾಡ್ಬೇಕಾ ಹಿಂಗೆ ಅದು?
ಹೌದು ಸರ್, ಹೂವು ಎಲ್ಲ ಕಟ್ ಮಾಡ್ಬಿಡ್ಬೇಕು. ಮತ್ತೆ ನಿಮ್ಗೆ ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ಬಿಟ್ಕೊಂಡು ಕಟ್ ಮಾಡಿದ್ರೆ ಚಿಕ್ಕದಾಗೆ ಚೆನ್ನಾಗ್ ಬರ್ತದೆ.
ಸೊ ಇದಕ್ಕೆ ತುಳಸಿ ಗಿಡಕ್ಕೆ ಬಿಸಿಲು ಇರಲೇಬೇಕು ಅಂತ ನೀವು ಹೇಳ್ತೀರಾ?
ಬಿಸಿಲು ಇರಲೇಬೇಕು. ಬಿಸಿಲಿಲ್ಲ ಅಂದ್ರೆ ಬರಲ್ಲ. ಇವಾಗ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ 1 ಅವರ್ ಬರ್ತದೆ ಅಂದ್ರೇನು ಒಂದು ತಿಂಗಳು 1.5 ತಿಂಗಳು ಇರ್ತದೆ ಅಷ್ಟೇನೆ ಮ್ಯಾಕ್ಸಿಮಮ್.
ಓಕೆ.
ಆಮೇಲೆ ಒಣಗೋಗ್ತದೆ. ಎಷ್ಟು ಬಿಸಿಲಿದ್ರೆ ಅಷ್ಟು ಚೆನ್ನಾಗಿ ಬರ್ತದೆ ಹೂವು.